ನಮಸ್ಕಾರ, ಮಯೂರ ಅಗ್ರವಾರ್ತೆಗೆ ಸ್ವಾಗತ. ನಾನು ನಿಶ್ಚಿತ. RBI ತೆಗೆದುಕೊಳ್ಳುವಂತಹ ಎಲ್ಲಾ ನಿರ್ಧಾರಗಳಿಗೆ ಸಾರ್ವಜನಿಕ ಹಿತಾಸಕ್ತಿ ಆದ್ಯತೆ ಆಗಿದೆ ಅಂತ ಹೇಳಿ ನೂತನ ಗವರ್ನರ್ ಸಂಜಯ್ ಮಲ್ಹೋತ್ರಾ ಅವರು ತಿಳಿಸಿದ್ದಾರೆ. ಇನ್ನು RBIನ 26ನೇ ಗವರ್ನರ್ ಆಗಿ ಪದಗ್ರಹಣ ಮಾಡಿದ ಬಳಿಕ ಮೊದಲ ಬಾರಿಗೆ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಅವರು ಮಾತನಾಡಿದ್ರು. RBIನ ನೀತಿಗಳಲ್ಲಿ ಸ್ಥಿರತೆ ಮತ್ತು ಮುಂದುವರಿಕೆಗೆ ಬದ್ಧವಾಗಿರೋದು ಮುಖ್ಯವಾಗಿರುತ್ತೆ. ಆದ್ರೆ ಜಾಗತಿಕ ಆರ್ಥಿಕತೆ ಮತ್ತು ರಾಜಕೀಯ ವಾತಾವರಣಗಳಿಂದಾಗಿ ಉದ್ಭವಿಸುವಂತಹ ಸವಾಲುಗಳನ್ನ ಎದುರಿಸೋದಕ್ಕೆ ಜಾಗರೂಕರಾಗಿರುವಂತಹ ಅವಶ್ಯಕತೆ ಇರುತ್ತೆ ಅಂತ ಕೂಡ ಹೇಳಿದ್ರು. ಎಲ್ಲಾ ಜ್ಞಾನಗಳ ಅಧಿಪತ್ಯ ನಮ್ಗಿಲ್ಲ, ಇನ್ನು ಸಂಬಂಧಿಸಿದವರ ಜೊತೆಗೆ ಸಮಾಲೋಚನೆಯನ್ನ ನಡೆಸೋದು ಇಲ್ಲಿ ಪ್ರಮುಖವಾಗಿ ಮುಖ್ಯವಾಗಿರುತ್ತೆ. ಇನ್ನು ಹಣಕಾಸು ನಿಯಂತ್ರಕರು, ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರ ಮೊದಲಾದವರುಗಳೊಂದಿಗೆ ಸಮಾಲೋಚನೆಯನ್ನು ನಡೆಸುವಂತಹ ಸಂಪ್ರದಾಯ ತಪ್ಪದೇ ಮುಂದುವರಿಸ್ತೀವಿ ಅಂತ ಕೂಡ ಹೇಳಿದ್ರು. ಇನ್ನು RBIನ ನೂತನ ಗವರ್ನರ್ ತಮಗೆ ಸಿಕ್ಕಿರುವಂತಹ ಹುದ್ದೆ ಏನಿದೆ ಅದು ಬಹುದೊಡ್ಡ ಜವಾಬ್ದಾರಿ ಎಂಬಂತಹ ಸಂಗತಿಯನ್ನ ಇದೀಗ ಹಂಚಿಕೊಂಡಿದ್ದಾರೆ. ನೀತಿಯಲ್ಲಿ ಸ್ಥಿರತೆ ಮತ್ತು ಮುಂದುವರಿಕೆ ಇರುತ್ತಾದ್ರೂ ಸಹ ಅವುಗಳಿಗೆ ಬದ್ಧವಾಗಿರೋದಕ್ಕೆ ಸಾಧ್ಯ ಇರೋದಿಲ್ಲ. ಸವಾಲುಗಳನ್ನ ಎದುರಿಸೋದಕ್ಕೆ ನಾವು ಜಾಗರೂಕರಾಗಿರಬೇಕು ಮತ್ತೆ ಚುರುಕಾಗಿರ್ಬೇಕು ಅಂತ RBI ನೂತನ ಗವರ್ನರ್ ಕೂಡ ಸೂಚಿಸಿದ್ದಾರೆ. ಇನ್ನು RBIನ ಕೆಲ ನೀತಿಗಳಲ್ಲಿ ಸಡಲಿಕೆ ಅಥವಾ ಬದಲಾವಣೆಗಳಾಗಬಹುದಾದಂತಹ ಸಾಧ್ಯತೆ ಹೆಚ್ಚಾಗಿರೋದನ್ನ ಕೂಡ ಇಲ್ಲಿ ಪರೋಕ್ಷವಾಗಿ ಅಭಿವ್ಯಕ್ತಪಡಿಸಿದ್ದಾರೆ. ರೈತರಿಗೆ ಆಗ್ತಾ ಇರುವಂತಹ ಶೋಷಣೆಯನ್ನ ತಪ್ಪುವಂತಹ ನಿಟ್ಟಿನಲ್ಲಿ ಜನವರಿ 1ರಿಂದ ಈವರೆಗಿನ ಎಲ್ ಭೂ ಮಂಜೂರು ದಾಖಲೆಗಳನ್ನ ಸ್ಕ್ಯಾನ್ ಮಾಡಿ ಡಿಜಿಟಲೀಕರಿಸೋದಕ್ಕೆ ಕ್ರಮವನ್ನ ವಹಿಸಲಾಗಿದೆ ಅಂತ ಕಂದಾಯ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡ ಅವರು ತಿಳಿಸಿದ್ದಾರೆ. ವಿಧಾನಸಭೆಯ ಪ್ರಶ್ನೋತ್ತರ ಕಲಾಪದ ಅವಧಿಯಲ್ಲಿ ಮಾತನಾಡಿದ ಕೃಷ್ಣ ಬೈರೇಗೌಡ, ದೊಡ್ಡಬಳ್ಳಾಪುರದ ಶಾಸಕ ಧೀರಜ್ ಮುನಿರಾಜು ಬಗರ್ ಹುಕುಂ ಯೋಜನೆ ಅಡಿಯಲ್ಲಿ 1999ರಿಂದ 2004ರ ಅವಧಿಯಲ್ಲಿ ಜಮೀನನ್ನ ಮಂಜೂರು ಮಾಡಲಾಗಿದ್ರೂ ಸಹ ಸಾಗುವಳಿ ಚೀಟಿಯನ್ನ ಇದುವರೆಗೂ ನೀಡಿಲ್ಲ. ಇನ್ನು ಕೆಲವರಿಗೆ ಸಾಗುವಳಿ ಚೀಟಿಯನ್ನ ನೀಡಿದ್ರೂ ಕೂಡ ಖಾತೆಯನ್ನ ನೀಡಿಲ್ಲ. ಅದಲ್ಲದೆ ಈ ವರ್ಷ ಬಗರ್ ಹುಕುಂ ಅಡಿಯಲ್ಲಿ ಸಾವಿರಾರು ಜನ ರೈತರ ಅರ್ಜಿಗಳನ್ನೇ ವಜಾ ಸಹ ಮಾಡಲಾಗಿದೆ. ಇದರ ಪರಿಣಾಮದಿಂದಾಗಿ ರೈತರು ಮತ್ತಷ್ಟು ಸಂಕಷ್ಟಕ್ಕೂ ಸಹ ಒಳಗಾಗಿದ್ದಾರೆ ಅಂತ ಹೇಳಿದ್ರು. ಅದಲ್ಲದೆ ಭೂ ಮಂಜೂರಾತಿ ಏನಿದೆ ಆ ದಾಖಲಾತಿಗಳನ್ನ ಡಿಜಿಟಲೀಕರಿಸುವಂತಹ ಸಂದರ್ಭದಲ್ಲಿ ಹಲವಾರು ಜನ ರೈತರಿಗೆ ಸಂಬಂಧಪಟ್ಟಂತಹ ಹಳೆಯ ದಾಖಲೆಗಳು ಸಹ ಈಗಾಗಲೇ ಲಭ್ಯ ಆಗಿದೆ. ಇವುಗಳ ಆಧಾರದಲ್ಲಿ ಈ ಹಿಂದೆ ಭೂಮಿಯನ್ನ ಮಂಜೂರಾಗಿಯೂ ಸಾಗುವಳಿ ಚೀಟಿ ಹಾಗೆ ಖಾತೆಯನ್ನ ಪಡೆಯದಂತಹ ರೈತರಿಗೆ ಸೂಕ್ತವಾದಂತಹ ದಾಖಲೆಗಳನ್ನ ಒದಗಿಸಬಹುದು. ಅದಲ್ಲದೆ ಮುಂದಿನ ದಿನಗಳಲ್ಲಿ ದಾಖಲೆಗಳನ್ನ ತಿದ್ದುವಂತಹ ಹಾಗೆ ಬಚ್ಚಿಡೋದ್ರ ಮೂಲಕ ರೈತರನ್ನ ಶೋಷಣೆಗೆ ಒಳಪಡಿಸುವಂತಹ ಕೆಲಸಗಳಿಗೆ ಶಾಶ್ವತವಾದಂತಹ ಪರಿಹಾರ ಸಿಗುತ್ತೆ ಅಂತ ಕೂಡ ಹೇಳಿದ್ರು. ಇನ್ನು ಸದನಕ್ಕೆ ಅವರು ಭರವಸೆಯನ್ನ ನೀಡಿದ್ದಾರೆ. ಶಾಸಕ ಧೀರಜ್ ಮುನಿರಾಜು ಅವರ ಪ್ರಶ್ನೆಗೆ ಉತ್ತರವನ್ನ ನೀಡಿದಂತಹ ಕಂದಾಯ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡ ಅವರು ಈ ಹಿಂದೆ ನಮೂನೆ 50 ಮತ್ತು 53ರ ಅಡಿಯಲ್ಲಿ ಭೂಮಿ ಮಂಜೂರು ಪಡೆಯುವವರು ಸಹ ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿದ್ದಾರೆ. ಕೆಲವರು ದಾಖಲೆಯನ್ನ ಬಚ್ಚಿಟ್ಟು ರೈತರಿಗೆ ಸಮಸ್ಯೆಯನ್ನ ನೀಡ್ತಾ ಇದ್ದಾರೆ. ಬಗರ್ ಹುಕುಂ ಯೋಜನೆಯ ಅಡಿಯಲ್ಲಿ ನಿಜವಾಗಿಯೂ ಭೂ ಮಂಜೂರು ಮಾಡಿರುವಂತಹವರಿಗೆ ದಾಖಲೆ ಇಲ್ಲದಂತಾಗಿದೆ. ಹೀಗಾಗಿ ಜನವರಿ 1ರಿಂದ ಎಲ್ಲಾ ತಾಲೂಕು ಕಚೇರಿಯಲ್ಲಿಯೂ ಸಹ ಭೂ ಮಂಜೂರಾತಿಗೆ ಸಂಬಂಧಪಟ್ಟಂತಹ ಎಲ್ಲಾ ದಾಖಲಾತಿಗಳನ್ನ ಸ್ಕ್ಯಾನ್ ಮಾಡಿ ಡಿಜಿಟಲೀಕರಿಸುವಂತಹ ಯೋಜನೆಯನ್ನ ರೂಪಿಸಲಾಗಿದೆ ಅಂತ ಮಾಹಿತಿಯನ್ನ ನೀಡಿದ್ರು. ರಾಜ್ಯಸಭೆಯ ಸ್ಪೀಕರ್ ಆಗಿರುವಂತಹ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಬಿಜೆಪಿ ಸರ್ಕಾರದ ವಕ್ತಾರರಂತೆ ಕೆಲಸವನ್ನ ಮಾಡ್ತಾ ಇದ್ರು. ಸದಾ ವಿಪಕ್ಷಗಳಿಗೆ ಉಪದೇಶವನ್ನ ಮಾಡ್ತಾ ಶಾಲೆಯ ಮುಖ್ಯೋಪಾಧ್ಯಾಯರಂತೆ ವರ್ತನೆ ಮಾಡ್ತಾ ಇದ್ದಾರೆ ಅಂತ ಕಾಂಗ್ರೆಸ್ನ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಕಿಡಿಕಾರಿದ್ದಾರೆ. ಇನ್ನು ಪ್ರತಿಪಕ್ಷಗಳು ಧನ್ಕರ್ ವಿರುದ್ಧ ಅವಿಶ್ವಾಸ ನಿರ್ಣಯದ ನೋಟಿಸ್ ಅನ್ನ ನೀಡಿರೋದ್ರ ಬಗ್ಗೆಯೂ ಸಹ ದಿಲ್ಲಿಯ ಸಂವಿಧಾನ ಕ್ಲಬ್ನಲ್ಲಿ ಈಗಾಗಲೇ ಆಯೋಜನೆ ಮಾಡಲಾಗಿದ್ದಂತಹ ಪತ್ರಿಕಾಗೋಷ್ಠಿಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾತನಾಡಿದ್ರು. ಧನ್ಕರ್ ವರ್ತನೆ ಅವರ ಹುದ್ದೆಗಿರುವಂತಹ ಘನತೆಗೆ ವ್ಯತಿರಿಕ್ತವಾಗಿದೆ. ಪಕ್ಷ ಭೇದವನ್ನ ಮಾಡ್ತಾ ಇದ್ದಾರೆ.
ಪಕ್ಷಾತಿ ಪಕ್ಷಿಯಂತೆ ವರ್ತನೆ ಮಾಡ್ತಾ ಇರುವಂತಹದ್ದು, ವಿಪಕ್ಷಗಳನ್ನ ಗುರಿಯಾಗಿಸ್ಕೊಂಡು ಬಿಜೆಪಿಯನ್ನ ಹೊಗಳುತ್ತಾರೆ ಅಂತ ಆರೋಪವನ್ನ ಮಾಡಿದ್ರು. ಅವಿಶ್ವಾಸ ನಿರ್ಣಯ ಮಂಡನೆಗೆ ಟ್ವಿಟರ್ನಲ್ಲಿ ಬಿಜೆಪಿ ಕೂಡ ಈಗಾಗಲೇ ಕಿಡಿಕಾರಿದೆ. ಜಾರ್ಜ್ ಸೋರಸ್ ಜೊತೆಗೆ ಗಾಂಧಿ ಕುಟುಂಬದ ನಂಟಿದೆ, ಹೀಗಾಗಿ ಸಾರ್ವಜನಿಕರ ಗಮನವನ್ನ ಈ ವಿಷಯದಿಂದ ಬೇರೆಡೆಗೆ ಸೆಳೆಯುವಂತಹ ಉದ್ದೇಶದಿಂದ ಉಪರಾಷ್ಟ್ರಪತಿಯ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸೋದಕ್ಕೆ ಮುಂದಾಗಿದೆ. ಇದರ ಮೂಲಕ ಧನ್ಕರ್ ಅವರನ್ನ ಮಾನಹಾನಿ ಮಾಡೋದಕ್ಕೆ ಮತ್ತೆ ಜಾಟ್ ಸಮುದಾಯವನ್ನ ಅವಮಾನಿಸೋದಕ್ಕೆ ಕಾಂಗ್ರೆಸ್ ಪ್ರಯತ್ನ ಮಾಡ್ತಾ ಇದೆ ಅಂತ ಹೇಳಿದ್ರು. ಇನ್ನು ಅವಿಶ್ವಾಸ ನಿರ್ಣಯದ ಬಗ್ಗೆ ಮಾತನಾಡಿದ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು, 1952ರಿಂದ ಇದುವರೆಗೂ ಯಾವುದೇ ರೀತಿಯ ಉಪರಾಷ್ಟ್ರಪತಿಯ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡನೆ ಆಗಿರ್ಲಿಲ್ಲ, ಆದ್ರೆ ಇವತ್ತು ಆಗಿದೆ. ಇದು ವೈಯಕ್ತಿಕನ ಅಥವಾ ರಾಜಕೀಯ ದ್ವೇಷದಿಂದ ತೆಗೆದುಕೊಂಡಂತಹ ನಿರ್ಧಾರನ ಗೊತ್ತಿಲ್ಲ. ಬದಲಿಗೆ ಅವರ ವರ್ತನೆಯಿಂದ ಬೇಸತ್ತು ಅವರನ್ನ ತೆಗೆದುಹಾಕುವಂತೆ ಮನವಿಯನ್ನ ಮಾಡಿದೀವಿ ಅಂತ ಸ್ಪಷ್ಟನೆಯನ್ನ ನೀಡಿದ್ರು. ರಾಜ್ಯದಲ್ಲಿ ಕೆಲವು ಕಡೆ ವರುಣನ ಅಬ್ಬರ ಜೋರಾಗಿದೆ. ಇತ್ತ ಬೆಂಗಳೂರಿನಲ್ಲೂ ಕೂಡ ಇಂದು ಬೆಳಗ್ಗೆಯಿಂದಲೇ ತುಂತುರು ಮಳೆ ಶುರುವಾಗಿದೆ. ಡಿಸೆಂಬರ್ 18ನೇ ತಾರೀಕುವರೆಗೂ ಕೂಡ ಮಳೆ ಮುಂದುವರಿಯುವಂತಹ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಈಗಾಗಲೇ ಮುನ್ಸೂಚನೆಯನ್ನ ಸಹ ನೀಡಿರುವಂತಹದ್ದು. ಕಳೆದ ಒಂದು ವಾರದ ಹಿಂದೆ ಅಷ್ಟೇ ತಮಿಳುನಾಡಿನ ಫೆಂಗಲ್ ಚಂಡಮಾರುತ ಏನಿದೆ ಅದು ಕರ್ನಾಟಕ, ಆಂಧ್ರ ಪ್ರದೇಶದಲ್ಲಿ ಆ ಚಂಡಮಾರುತದಿಂದಾಗಿ ಸಾಕಷ್ಟು ಅವ್ಯವಸ್ಥೆ ಕೂಡ ಸೃಷ್ಟಿಯಾಗಿತ್ತು. ಇದೀಗ ಬಂಗಾಳ ಕೊಲ್ಲಿಯಲ್ಲಿ ಮತ್ತೊಂದು ಚಂಡಮಾರುತ ರೂಪುಗೊಳ್ತಾ ಇದ್ದು ಅದರ ಪರಿಣಾಮದಿಂದಾಗಿ ಈಗಾಗಲೇ ಬೆಂಗಳೂರಿನ ಮೇಲೆ ಗೋಚರ ಆಗೋದಕ್ಕೆ ಆರಂಭ ಆಗಿದೆ. ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಚಾಮರಾಜನಗರ, ಚಿತ್ರದುರ್ಗ, ಕೊಡಗು, ಕೋಲಾರ, ಮಂಡ್ಯ, ಮೈಸೂರು, ರಾಮನಗರ, ತುಮಕೂರು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನು ಸಹ ಘೋಷಣೆ ಮಾಡಲಾಗಿದೆ. ದಕ್ಷಿಣ ಕನ್ನಡ ಹಾಗೆ ಉಡುಪಿ, ಉತ್ತರ ಕನ್ನಡ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ದಾವಣಗೆರೆ, ಶಿವಮೊಗ್ಗ, ವಿಜಯನಗರದಲ್ಲಿ ಸಾಧಾರಣ ಮಳೆ ಆಗತ್ತೆ. ಹಾಗೇನು ಯಾದಗಿರಿ, ವಿಜಯಪುರ, ರಾಯಚೂರು, ಕೊಪ್ಪಳ, ಕಲಬುರಗಿ, ಹಾವೇರಿ, ಗದಗ, ಧಾರವಾಡ, ಬೀದರ್, ಬೆಳಗಾವಿ, ಬಾಗಲಕೋಟೆಯಲ್ಲಿ ಒಣಹವೆ ಇರುತ್ತೆ ಅಂತ ಹವಾಮಾನ ಇಲಾಖೆ ಮಾಹಿತಿಯನ್ನು ಸಹ ನೀಡಿದೆ. ಎನ್ಆರ್ಸಿಯೊಂದಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡುವಂತಹ ಪ್ರಯತ್ನಗಳ ಭಾಗವಾಗಿ ಅಸ್ಸಾಂ ಸರ್ಕಾರ ಏನಿದೆ ಇದೀಗ ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡಿದೆ. ಅಸ್ಸಾಂ ಸರ್ಕಾರದ ನಿರ್ಧಾರದ ಪ್ರಕಾರ ಅರ್ಜಿದಾರರು ಅಥವಾ ಅವರ ಕುಟುಂಬದವರು NRCಗೆ ಅರ್ಜಿಯನ್ನ ಸಲ್ಲಿಕೆ ಮಾಡ್ತಾರೆ. ಆಧಾರ್ ಕಾರ್ಡ್ಗಾಗಿ ಅರ್ಜಿಯನ್ನ ಸಹ ತಿರಸ್ಕರಿಸಲಾಗುತ್ತೆ ಅಂತ ಘೋಷಣೆಯನ್ನ ಮಾಡಿದೆ. ಇನ್ನು ಬಿಕ್ಕಟ್ಟಿನ ಪೀಡಿತ ಬಾಂಗ್ಲಾದೇಶದ ನಾಗರಿಕರ ಒಳನುಸುಳುವಿಕೆ ಪ್ರಯತ್ನಗಳನ್ನ ಗಮನದಲ್ಲಿಟ್ಕೊಂಡು ಸಂಪುಟ ಸಭೆಯಲ್ಲಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ ಅಂತ ಮುಖ್ಯಮಂತ್ರಿ ಹಿಮಂತ ವಿಶ್ವ ಶರ್ಮಾ ಹೇಳಿದ್ದಾರೆ. ಆರಂಭಿಕ ಅರ್ಜಿಯ ನಂತರ ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಅದನ್ನ ಪರಿಶೀಲನೆಗಾಗಿ ರಾಜ್ಯ ಸರ್ಕಾರಕ್ಕೆ ಕಳುಹಿಸಿಕೊಡುತ್ತೆ ಅಂತ ಕೂಡ ತಿಳಿಸಿದ್ರು. ಇನ್ನು ಸ್ಥಳೀಯ ಸರ್ಕಲ್ ಅಧಿಕಾರಿ ಮೊದಲು ಅರ್ಜಿದಾರರು ಅಥವಾ ಅವರ ಪೋಷಕರು ಮತ್ತೆ ಕುಟುಂಬದವರು NRCಯಲ್ಲಿ ಸೇರ್ಪಡೆಗಾಗಿ ಅರ್ಜಿಯನ್ನ ಸಲ್ಲಿಸಿದ್ದಾರಾ ಅಥವಾ ಇಲ್ವಾ ಎಂಬುದನ್ನ ಕೂಡ ಇಲ್ಲಿ ಪರಿಶೀಲನೆಯನ್ನ ಮಾಡಲಾಗತ್ತೆ. NRCಗೆ ಅರ್ಜಿಯನ್ನ ಸಲ್ಲಿಸಿದ್ರೆ ಆಧಾರ್ ಕೋರಿಕೆಯನ್ನ ತಕ್ಷಣವೇ ತಿರಸ್ಕರಿಸಲಾಗುವುದು ಮತ್ತೆ ಅದರಂತೆ ಕೇಂದ್ರಕ್ಕೆ ವರದಿಯನ್ನ ಸಲ್ಲಿಸಲಾಗುತ್ತೆ ಅಂತ ಮುಖ್ಯಮಂತ್ರಿ ಕೂಡ ಹೇಳಿದ್ದಾರೆ. ಇನ್ನು ಕಳೆದ 2 ತಿಂಗಳಲ್ಲಿ ಅಸ್ಸಾಂ ಪೊಲೀಸರು, ತ್ರಿಪುರಾ ಪೊಲೀಸರು ಮತ್ತೆ BSP ಹೆಚ್ಚಿನ ಸಂಖ್ಯೆಯ ನುಸುಳುಕೋರರನ್ನ ಈಗಾಗಲೇ ಹಿಡಿದಿರುವಂತಹದ್ದು. ಇದರಿಂದಾಗಿಯೇ ಬಾಂಗ್ಲಾದೇಶದಿಂದ ನುಸುಳುವುದನ್ನ ನಮಗೆ ಆತಂಕದ ವಿಚಾರವಾಗಿದೆ ಅಂತ ಹೇಳಿ ಕೂಡ ತಿಳಿಸಿದ್ದಾರೆ. ನಾವು ನಮ್ಮ ವ್ಯವಸ್ಥೆಯನ್ನ ಬಲಪಡಿಸಬೇಕಾಗಿದೆ ಮತ್ತೆ ಅದಕ್ಕಾಗಿಯೇ ನಾವು ಆಧಾರ್ ಕಾರ್ಡ್ನ ಕಾರ್ಯವಿಧಾನವನ್ನ ಬಿಗಿಗೊಳಿಸೋದಕ್ಕೆ ನಿರ್ಧಾರ ಮಾಡಿದ್ದೀವಿ ಅಂತ ಕೂಡ ತಿಳಿಸಿದ್ರು. ಇನ್ಮುಂದೆ ರಾಜ್ಯ ಸರ್ಕಾರದ ಸಾಮಾನ್ಯ ಆಡಳಿತ ಇಲಾಖೆಯು ಆಧಾರ್ ಅರ್ಜಿದಾರರ ಪರಿಶೀಲನೆಗೆ ನೋಡಲ್ ಏಜೆನ್ಸಿ ಆಗಿರುತ್ತೆ ಮತ್ತೆ ಪ್ರತಿ ಜಿಲ್ಲೆಯ ಹೆಚ್ಚುವರಿ ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟಂತಹ ವ್ಯಕ್ತಿಯಾಗಿರ್ತಾರೆ ಅಂತ ಸಚಿವ ಸಂಪುಟ ಸಭೆಯ ನಂತರ ಶರ್ಮಾ ಹೇಳಿದ್ರು. ಈಗ ಬ್ರೇಕ್ನ ಬಳಿಕ ಮಯೂರ Agravarthe ಮತ್ತೆ ಮುಂದುವರಿಯುತ್ತೆ.
ಒಂದು ರಾಜ್ಯ, 31 ಜಿಲ್ಲೆಗಳು, 31 ಸುದ್ದಿ ಜಗತ್ತು.
ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura News ಸುದ್ದಿವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura News ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
Welcome back. Field marshal KM Cariappa ಹಾಗೆ ಜನರಲ್ ಕೆಎಸ್ ತಿಮ್ಮಯ್ಯ ಅವರಿಗೆ ಸಾಮಾಜಿಕ ಜಾಲತಾಣದಲ್ಲಿ ಅವಮಾನಿಸಿದಂತಹ ಹಿನ್ನೆಲೆಯಲ್ಲಿ ಇವತ್ತು ಕೊಡಗು ಜಿಲ್ಲೆಗೆ ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಜಿಲ್ಲೆಯ ವಿವಿಧ ಸಂಘ ಸಂಸ್ಥೆಗಳಿಂದ ಬೆಂಬಲ ಸಹ ವ್ಯಕ್ತವಾಗಿದೆ. ಅನುದಾನ ರಹಿತ ಶಾಲೆಗಳಿಗೆ ರಜೆಯನ್ನು ಸಹ ಘೋಷಣೆಯನ್ನ ಮಾಡಲಾಗಿದೆ. ವಕೀಲ ವಿದ್ಯಾಧರ್ ಅವರಿಂದ ಅವಮಾನ ಮಾಡಲಾಗಿದ್ದು, ವಿದ್ಯಾಧರ್ ಗಡಿಪಾರಿಗೆ ಒತ್ತಾಯಿಸಿ ಬಂದ್ಗೆ ಕರೆಯನ್ನ ನೀಡಲಾಗಿದೆ. ಆರೋಪಿಯ ವಿರುದ್ಧ ಕಠಿಣ ಕಾನೂನು ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಆಗ್ರಹಿಸಿ ಕೊಡಗು ಜಿಲ್ಲಾ ಸಮಾನ ಮನಸ್ಕರ ಒಕ್ಕೂಟದಿಂದ ಇವತ್ತು ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆವರೆಗೂ ಸಹ ಕೊಡಗು ಬಂದ್ ಆಗ್ಲಿತ್ತೆ. ಇನ್ನು ಈ ಬಂದ್ಗೆ ಕೆಲವು ಸಂಘ ಸಂಸ್ಥೆಗಳು, ಆಟೋ ಚಾಲಕರ ಸಂಘ ಸೇರಿದಂತೆ ಕೊಡಗು ಹೋಮ್ ಸ್ಟೇ ಅಸೋಸಿಯೇಷನ್ಸ್ ಹಾಗೆ ಕೊಡಗು ಜಿಲ್ಲೆ ಟ್ರಾವೆಲ್ ಅಸೋಸಿಯೇಷನ್ ಹಾಗೇನು ಜಿಲ್ಲಾ ಅನುದಾನ ರಹಿತ ಖಾಸಗಿ ಶಾಲೆಗಳ ಒಕ್ಕೂಟ ಬೆಂಬಲವನ್ನು ಸಹ ನೀಡಿದೆ. ಫೀಲ್ಡ್ ಮಾರ್ಷಲ್ ಕೆ ಕಾರ್ಯಪ್ಪ ಮತ್ತೆ ಜನರಲ್ ತಿಮ್ಮಯ್ಯ ಅವರನ್ನ ಅಪಮಾನಿಸಿ ವಕೀಲ ವಿದ್ಯಾಧರ್ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನ ಮಾಡಿದ್ರು. ಇದು ಎಲ್ಲರ ಆಕ್ರೋಶಕ್ಕೂ ಸಹ ಕಾರಣವಾಗಿದೆ ಅಂತ ಹೇಳಿ ಮಾಹಿತಿ ತಿಳಿದು ಬಂದಿದೆ.
ಈಗಾಗಲೇ ಏನು ಕೊಡಗಿನಲ್ಲಿ ಇವತ್ತು ಬಂದನ್ನ ಸಹ ಮಾಡಲಾಗಿರುವಂತಹದ್ದು. ಪ್ರಮುಖವಾಗಿ ಇವತ್ತು ಏನು ಫೀಲ್ಡ್ ಮಾರ್ಷಲ್ ಕೆ ಕಾರ್ಯಪ್ಪ ಹಾಗೆ ಜನರಲ್ ತಿಮ್ಮಯ್ಯ ಅವರನ್ನ ಅಪಮಾನಿಸಿದಂತಹ ಕಾರಣಕ್ಕೆ ಸಂಬಂಧಪಟ್ಟಂತೆ ವಕೀಲರಾದಂತಹ ವಿದ್ಯಾಧರ್ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಅನ್ನ ಹಂಚಿಕೊಂಡಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಇವತ್ತು ಏನು ಮಡಿಕೇರಿಯಲ್ಲಿ ಬಂದ್ಗೆ, ಅಘೋಷಿತ ಬಂದ್ಗೆ ಕರೆಯನ್ನ ನೀಡಿರುವಂತಹದ್ದು. ಇದಕ್ಕೆ ಸಾಕಷ್ಟು ಜನರು ಸಾಥನ್ನ ಸಹ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಏನು ಸಮಾನ ಮನಸ್ಕರ ಒಕ್ಕೂಟ ಸೇರಿದಂತೆ ಕಾನೂನು ಕ್ರಮವನ್ನ ತೆಗೆದುಕೊಳ್ಳೇಬೇಕು, ಕಠಿಣ ಕಾನೂನು ಕ್ರಮವನ್ನ ಅಂತ ಹೇಳಿ ಸಹ ಇವತ್ತು ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆವರೆಗೂ ಕೂಡ ಈಗಾಗಲೇ ಬಂದನ್ನ ಮಾಡಲಾಗಿರುವಂತಹದ್ದು. ಅದರಲ್ಲೂ ಈ ಬಂದ್ಗೆ ಹಲವಾರು ಸಂಘ ಸಂಸ್ಥೆಗಳು ಕೂಡ ಸೇರಿದಂತೆ ಆಟೋ ಚಾಲಕರ ಸಂಘ, ಹೋಮ್ ಸ್ಟೇಸ್ ಆಗಿರ್ಬೋದು ಅಥವಾ ಟ್ರಾವೆಲ್ ಏಜೆನ್ಸೀಸ್ ಆಗಿರ್ಬೋದು, ಎಲ್ಲರೂ ಕೂಡ ಇದಕ್ಕೆ ಸಾಥನ್ನ ಕೊಟ್ಟಿರುವಂತಹದ್ದು. ಆರೋಪಿ ಏನಿದ್ದಾರೆ ಅವರ ವಿರುದ್ಧ ಕಠಿಣ ಕಾನೂನು ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನುವಂತಹದ್ದು ಈ ಬಂದ್ನ ಕರೆ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಮಿಶ್ರ ಪ್ರತಿಕ್ರಿಯೆ ಕೂಡ ವ್ಯಕ್ತವಾಗಿದೆ. ಅದರಲ್ಲೂ ಪ್ರಮುಖವಾಗಿ ಫೀಲ್ಡ್ ಮಾರ್ಷಲ್ ಏನಿದ್ದಾರೆ ಅಂತಹವರಿಗೆ ಈ ರೀತಿ ಅವಮಾನವನ್ನ ಮಾಡುವುದು ಸಾಕಷ್ಟು ಎಲ್ಲೊಂದ್ ಕಡೆ ಅಪಮಾನವನ್ನ ಮಾಡಿದಂತೆ ಅಂತ ಹೇಳಿ ಕೂಡ ಅವರು ತಿಳಿಸಿದ್ದಾರೆ. ಹಾಗಾಗಿ ಇನ್ನ ಮುಂದೆ ಯಾವುದೇ ಕಾರಣಕ್ಕೂ ಇಂತಹ ಘಟನೆಗಳು ನಡಿಬಾರ್ದು ಅಂತ ಅಂದ್ರೆ ಇಂತಹವರ ವಿರುದ್ಧ ಕಠಿಣ ಕಾನೂನು ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನುವಂತಹದ್ದು ಮಡಿಕೇರಿ ಜನತೆಯ ಆಗ್ರಹ ಕೂಡ ಆಗಿದೆ. ಅದರಲ್ಲೂ ಪ್ರಮುಖವಾಗಿ ಈಗ ಏನು ಇವತ್ತಿನ ಬಂದ್ನಲ್ಲಿ ಸಾಕಷ್ಟು ಜನರು ಕೈಗೂಡಿಸಿದ್ದಾರೆ. ಅದರ ಜೊತೆಗೆ ಮೌನ ಪ್ರತಿಭಟನೆಯನ್ನ ಮಾಡೋದ್ರ ಮೂಲಕ, ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚೋದ್ರ ಮೂಲಕ ಇವತ್ತು ಏನು ನಡೀತಾ ಇರುವಂತಹ ಬಂದ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಜನರು ಸಾಥನ ಕೂಡ ಕೊಟ್ಟಿರುವಂತಹದ್ದು. ಮಾರ್ಷಲ್ KM Cariappa ಹಾಗೆ ಜನರಲ್ KS Thimmaiah ಅವರಿಗೆ ಸಾಮಾಜಿಕ ಜಾಲತಾಣ ಅನ್ನುವಂತಹದ್ದು ಈಗ ಎಷ್ಟು ಮಟ್ಟಿಗೆ ಹೇಗೆ ರೀಚ್ ಆಗ್ತಾ ಇದೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಸಹಜವಾಗಿಯೇ ಗೊತ್ತಿರುವಂತಹ ವಿಚಾರ. ಇದೇ ಹಿನ್ನೆಲೆಯಲ್ಲಿ ಏನು ಈ ರೀತಿ ಅವಮಾನವನ್ನ ಮಾಡಿರುವಂತಹ ವಿರುದ್ಧ ಕಠಿಣ ಕಾನೂನು ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಆಗ್ರಹಿಸಿ ಇವತ್ತು ಕೊಡಗು ಜಿಲ್ಲೆಯ ಬಂದ್ಗೆ ಕರೆಯನ್ನ ಸಹ ನೀಡಲಾಗಿತ್ತು. ಜಿಲ್ಲೆಯ ವಿವಿಧ ಸಂಘ ಸಂಸ್ಥೆಗಳಿಂದ ಬೆಂಬಲ ವ್ಯಕ್ತವಾದಂತಹ ಬೆನ್ನಲ್ಲೇ ಅನುದಾನ ರಹಿತ ಶಾಲೆಗಳಿಗೂ ಸಹ ಇವತ್ತು ರಜೆಯನ್ನ ಘೋಷಣೆ ಮಾಡಲಾಗಿದೆ. ವಕೀಲ ಏನಿದ್ದಾರೆ ವಿದ್ಯಾಧರ್ ಅವರಿಂದ ಅವಮಾನವನ್ನ ಮಾಡಲಾದಂತಹ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲೂ ಸಹ ಹರಿದಾಡ್ತಾ ಇದೆ. ವಿದ್ಯಾಧರ್ ಅವರನ್ನ ಗಡಿಪಾರನ್ನ ಮಾಡಬೇಕು ಅಂತ ಹೇಳಿ ಒತ್ತಾಯಿಸಿ ಬಂದ್ಗೆ ಕರೆಯನ್ನ ಸಹ ನೀಡಲಾಗಿದೆ. ಆರೋಪಿಯ ವಿರುದ್ಧ ಕಠಿಣ ಕಾನೂನು ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಆಗ್ರಹಿಸಿ ಇವತ್ತು ಬಂದನ್ನ ಮಾಡೋದ್ರ ಮೂಲಕ ಆಕ್ರೋಶವನ್ನ ಕೂಡ ಹೊರಹಾಕಿದ್ದಾರೆ. ಇವತ್ತು ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆವರೆಗೂ ಸಹ ಈ ಬಂದನ್ನ ಕೈಗೊಳ್ಳಲಾಗಿತ್ತು. ಕೊಡಗು ಬಂದ್ ಮಾಡಲಾಗಿತ್ತು. ಈ ಬಂದ್ಗೆ ನಾನು ಆಗ್ಲೇ ಹೇಳ್ದಾಗೆ ಸಂಘ ಸಂಸ್ಥೆಗಳು, ಆಟೋ ಚಾಲಕರ ಸಂಘ ಆಗಿರ್ಬೋದು ಅಥವಾ ಕೊಡಗು ಹೋಮ್ ಸ್ಟೇಸ್ ಆಗಿರ್ಬೋದು, ಅಸೋಸಿಯೇಷನ್ಸ್ ಆಗಿರ್ಬೋದು, ಇನ್ನು ಟ್ರಾವೆಲ್ ಅಸೋಸಿಯೇಷನ್, ಹೀಗೆ ಜಿಲ್ಲಾ ಅನುದಾನ ರಹಿತ ಖಾಸಗಿ ಶಾಲೆಗಳ ಒಕ್ಕೂಟ ಬೆಂಬಲವನ್ನ ಸಹ ನೀಡಿದೆ. ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಮತ್ತೆ ಜನರಲ್ ತಿಮ್ಮಯ್ಯ ಅವರನ್ನ ಅಪಮಾನಿಸಿ ವಕೀಲ ವಿದ್ಯಾಧರ್ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ರು ಅಂತ ಹೇಳಿ ಎಲ್ಲರೂ ಆಕ್ರೋಶಕ್ಕೂ ಸಹ ಕಾರಣವಾಗಿದೆ. ಧಾರವಾಡದಲ್ಲಿ ಪಿಡಿಒ ನೇಮಕಾತಿಗೆ ಸಂಬಂಧಪಟ್ಟಂತೆ ಡಿಸೆಂಬರ್ 8ರಂದು ನಡೆದಂತಹ ಪರೀಕ್ಷೆಯಲ್ಲೂ ಸಹ ಅಕ್ರಮ ನಡೆದಿದೆ ಅನ್ನೋದ್ರ ಬಗ್ಗೆ ಆರೋಪಗಳು ಕೇಳಿ ಬರ್ತಾ ಇದೆ. ಈಗಾಗಲೇ PSI ನೇರ ನೇಮಕಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ದೊಡ್ಡ ಮಟ್ಟದಲ್ಲಿ ಏನು ಅಕ್ರಮ ನಡೆದಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರೀಕ್ಷೆಯನ್ನ ಕ್ಯಾನ್ಸಲ್ ಮಾಡಲಾಗಿತ್ತು. ಮತ್ತೆ ಮರು ಪರೀಕ್ಷೆಯನ್ನ ಬರಿಬೇಕಾ ಅಥವಾ ಡೈರೆಕ್ಟ್ ಅವ್ರನ್ನ ಅಪಾಯಿಂಟ್ ಮಾಡ್ಬೇಕಾ ಅನ್ನೋದ್ರ ಕುರಿತಾಗಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಸರ್ಕಾರದ ಚರ್ಚೆ ಆಗಿತ್ತು. ಅದರಲ್ಲಿ ಯಾರೆಲ್ಲ ಕೈವಾಡ ಇದೆ, ಯಾರೆಲ್ಲ ಭಾಗಿಯಾಗಿದ್ದಾರೆ, ಕಾಣದ ಕೈಗಳು ಯಾವ್ದ್ಯಾವ್ದಿದೆ ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೆದಿತ್ತು. ಇದ್ರ ಬೆನ್ನಲ್ಲೇ ಈಗ ಸದ್ಯ ಧಾರವಾಡದಲ್ಲಿ PDO ನೇಮಕಾತಿಗೆ ಸಂಬಂಧಪಟ್ಟಂತೆ ಡಿಸೆಂಬರ್ 8ರಂದು ನಡೆದಂತಹ ಪರೀಕ್ಷೆಯಲ್ಲೂ ಕೂಡ ಅಕ್ರಮ ನಡೆದಿದೆ ಅನ್ನೋದ್ರ ಬಗ್ಗೆ ಆರೋಪ ಕೇಳಿ ಬರ್ತಾ ಇದೆ. ಪ್ರಶ್ನೆ ಪತ್ರಿಕೆಯನ್ನ ಏನಿದೆ ಅದರ ಸೀಲ್ ಓಪನ್ ಮಾಡಿರುವಂತಹ ಫೋಟೋಸ್ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ತಪ್ಪಿತಸ್ಥರನ್ನ ಶಿಕ್ಷಿಸಿ ಮರು ಪರೀಕ್ಷೆಯನ್ನ ಬರೆಯೋದಕ್ಕೆ ಆದೇಶವನ್ನ ನೀಡಬೇಕು ಎಂಬಂತಹ ಆಗ್ರಹವೂ ಕೂಡ ವ್ಯಕ್ತವಾಗಿದೆ. ಇದರೊಂದಿಗೆ ಈ ಸಲವೂ ಪಾರದರ್ಶಕವಾಗಿ ಪರೀಕ್ಷೆಯನ್ನು ನಡೆಸೋದಕ್ಕೆ ಕೆಪಿಎಸ್ಸಿ ವಿಫಲವಾಯಿತು ಎಂಬಂತಹ ಪ್ರಶ್ನೆಯೂ ಸಹ ಈಗ ಸದ್ಯ ಹುಟ್ಕೊಂಡಿದೆ. ಧಾರವಾಡದ ಕೆಎನ್ಕೆ ಪ್ರೌಢಶಾಲೆಯ ಪರೀಕ್ಷಾ ಕೇಂದ್ರದಲ್ಲಿ ಅಭ್ಯರ್ಥಿಗಳ ಕೈ ಸೇರೋದಕ್ಕೂ ಮುಂಚಿತವಾಗಿ ಪ್ರಶ್ನೆ ಪತ್ರಿಕೆ ಏನಿದೆ ಅದು ಅಭ್ಯರ್ಥಿಗಳ ಕೈ ಸೇರೋದಕ್ಕೂ ಮುಂಚಿತವಾಗಿಯೇ ಪ್ರಶ್ನೆ ಪತ್ರಿಕೆ ಸೀಲ್ ಓಪನ್ ಮಾಡಲಾಗಿತ್ತು ಅಂತ ಹೇಳಲಾಗಿದೆ. ಸಾಮಾನ್ಯ ಜ್ಞಾನದ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿತ್ತು. ಇನ್ನು PDO ನೇಮಕಾತಿ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ಸಾಮಾನ್ಯವಾಗಿ 3 ಹಂತದ ಸೀಲ್ ಭದ್ರತೆಯನ್ನು ಹೊಂದಿರುತ್ತೆ. ಇನ್ನು ಪರೀಕ್ಷಾ ಕೇಂದ್ರದ ಪ್ರಶ್ನೆ ಪತ್ರಿಕೆಗಳ ಬಂಡಲ್ಗೆ ಸಮಗ್ರವಾಗಿ ಪ್ಲಾಸ್ಟಿಕ್ ಕವರ್ನ ಸೀಲನ್ನ ಹಾಕಲಾಗಿರುತ್ತೆ. ಬಳಿಕ ಆಯಾ ಪರೀಕ್ಷಾ ಕೊಠಡಿಯ ಪ್ರಶ್ನೆ ಪತ್ರಿಕೆಗಳಿಗೆ ಕಾಗದದ ಕವರ್ನ ಜೊತೆ ಜೊತೆಗೆ ಸೀಲನ್ನ ಹಾಕಿರ್ತಾರೆ. ಇನ್ನು ಕೊನೆಗೆ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಗೂ ಕೂಡ ಪ್ರತ್ಯೇಕ ಸೀಲ್ ಕೂಡ ಇರುತ್ತೆ. ಆದ್ರೆ ಪ್ರಶ್ನೆ ಪತ್ರಿಕೆಯ ಮೇಲಿನ ಸೀಲ್ ಓಪನ್ ಮಾಡಿ ಪುನಃ ಅಂಟಿಸಿದ್ದಾರೆ ಅಂತ ಅಭ್ಯರ್ಥಿಗಳು ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ಹಿಂದೆ ಆಧಾರ್ ಕಾರ್ಡ್ನಲ್ಲಿ ಇಂಗ್ಲಿಷ್ ಜೊತೆ ಜೊತೆಗೆ ಕನ್ನಡವನ್ನ ಬಿಟ್ಟು ಬೇರೆ ಭಾಷೆ ಪ್ರಿಂಟ್ ಆಗಿದ್ರೆ ಅಂತಹ ಮಹಿಳೆಯರಿಗೆ BMTC ಕಂಡಕ್ಟರ್ಸ್ಗಳು ಶಕ್ತಿ ಯೋಜನೆಯ ಟಿಕೆಟ್ ಅನ್ನ ನೀಡ್ತಾ ಇರಲಿಲ್ಲ. ಇದರಿಂದ ಕಂಡಕ್ಟರ್ ಮತ್ತೆ ಮಹಿಳಾ ಪ್ರಯಾಣಿಕರ ನಡುವೆ ಸಾಕಷ್ಟು ಜಗಳಗಳು ಕೂಡ ಆಗ್ತಾ ಇತ್ತು. ಇದನ್ನ ತಪ್ಪಿಸುವಂತಹ ನಿಟ್ಟಿನಲ್ಲಿ BMTC ಈಗ ಮುಂದಾಗಿದೆ. ಇನ್ಮುಂದೆ ಆಧಾರ್ ಕಾರ್ಡ್ನಲ್ಲಿ ಕರ್ನಾಟಕದ ವಿಳಾಸ ಇದ್ರೆ ಸಾಕು, ಶಕ್ತಿ ಯೋಜನೆಯ ಟಿಕೆಟ್ ಅನ್ನ ನೀಡಬಹುದು ಅನ್ನುವಂತಹ ಸೂಚನೆಯನ್ನ ಈಗಾಗಲೇ ತಿಳಿಸಿರುವಂತಹದ್ದು. ಹೊರ ರಾಜ್ಯದಿಂದ ಬಂದು ಕರ್ನಾಟಕದಲ್ಲಿ ನೆಲೆಸಿದಂಥವರು BMTC ಬಸ್ನಲ್ಲಿ ಉಚಿತವಾಗಿ ಸಂಚಾರವನ್ನ ಕೂಡ ಮಾಡಬಹುದು. ಆಧಾರ್ ಕಾರ್ಡ್ ಕನ್ನಡದಲ್ಲಿ ವಿಳಾಸ ಇಲ್ಲ ಅಂತ ಅಂದ್ರೂ ಪರವಾಗಿಲ್ಲ, ಕರ್ನಾಟಕದ ವಿಳಾಸ ಹೊಂದಿದ್ರೆ ಸಾಕು ಅಂತ ಹೇಳಿ BMTC ಈ ಕುರಿತಂತೆ ಆದೇಶವನ್ನ ಸಹ ಹೊರಡಿಸಿದೆ. ಈ ಹಿಂದೆ ಆಧಾರ್ ಕಾರ್ಡ್ನಲ್ಲಿ ಕನ್ನಡದಲ್ಲಿ ವಿಳಾಸ ಬೇಕು ಅಂತ ಹೇಳಿ BMTCಯ ಕಂಡಕ್ಟರ್ಸ್ಗಳು ಕೂಡ ಕಿರಿಕನ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಮಹಿಳಾ ಮಣಿಗಳು ಹಾಗೆ ಕಂಡಕ್ಟರ್ಗಳ ಜೊತೆಗೆ ಸಾಕಷ್ಟು ವಾಗ್ವಾದ ಕೂಡ ನಡೆದಿದೆ. ದೊಡ್ಡ ದೊಡ್ಡ ಜಗಳ ಕೂಡ ನಡೆದು ಅದು ಕೈ ಕೈ ಮಿಲಾಯಿಸುವಂತಹ ಹಂತಕ್ಕೂ ಸಹ ತಲುಪಿರೋದುಂಟು. ಇನ್ನು ದೇಶದ ನಾಗರಿಕರು ಆಧಾರ್ ಕಾರ್ಡ್ ಅನ್ನ ದೇಶದಾದ್ಯಂತ ಯಾವುದೇ ರಾಜ್ಯದಲ್ಲಿ ಪಡೆಯೋದಕ್ಕೂ ಕೂಡ ಈಗ ಅವಕಾಶ ಇದೆ. ಯಾವ ರಾಜ್ಯದಲ್ಲಿ ಆಧಾರ್ ಕಾರ್ಡ್ ಅನ್ನ ಪಡೀತಾರೋ ಆ ರಾಜ್ಯದ ಜನ ಅಧಿಕೃತ ಭಾಷೆ ಮತ್ತೆ ಆಂಗ್ಲ ಭಾಷೆಯಲ್ಲಿ ಆಧಾರ್ ಕಾರ್ಡ್ ಅನ್ನ ಮುದ್ರಣ ಆಗುತ್ತೆ. ಅದರಿಂದ ಕನ್ನಡ ಹೊರತುಪಡಿಸಿ ಅನ್ಯ ಭಾಷೆಯಲ್ಲಿ ಮುದ್ರಿತ ಅಂದ್ರೆ ದ್ವಿತೀಯ ಭಾಷೆ ಆಗಿರುವಂತಹ ಇಂಗ್ಲಿಷ್ನಲ್ಲಿ ಆಧಾರ್ ಕಾರ್ಡ್ನಲ್ಲಿನ ಆಂಗ್ಲ ಭಾಷೆಯಲ್ಲಿರುವಂತಹ ವಿಳಾಸವನ್ನ ಪರಿಶೀಲನೆ ಮಾಡಿ ವಿಳಾಸವು ಕರ್ನಾಟಕ ರಾಜ್ಯದಲ್ಲಿ ಇದೆಯಾ ಅಥವಾ ಇಲ್ವಾ, ಅಥವಾ ಆಧಾರ್ ಕಾರ್ಡ್ ಅನ್ನ ಮಾನ್ಯ ಮಾಡಿ ಶಕ್ತಿ ಯೋಜನೆ ಅಡಿಯಲ್ಲಿ ಉಚಿತ ಟಿಕೆಟ್ ಅನ್ನ ನೀಡೋದಕ್ಕೆ ಸೂಚನೆಯನ್ನು ಸಹ ಕೊಟ್ಟಿರುವಂತಹದ್ದು. ಸತೀಶ್ ನೀನಾಸಂ ರಚಿತಾ ರಾಮ್ ಜೋಡಿಯ ಅಯೋಗ್ಯ 2 ಚಿತ್ರಕ್ಕೆ ಮುಹೂರ್ತ ಈಗಾಗಲೇ ಫಿಕ್ಸ್ ಆಗಿದೆ. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಈ ಚಿತ್ರದ ಮೊದಲ ದೃಶ್ಯಕ್ಕೆ ಕ್ಲಾಪ್ ಅನ್ನ ಮಾಡೋದ್ರ ಮೂಲಕ ಚಿತ್ರಕ್ಕೆ ಶುಭ ಕೋರಿದ್ದಾರೆ. ಇದೇ ಸಂದರ್ಭದಲ್ಲಿ ಚಿತ್ರದ ಫಸ್ಟ್ ಲುಕ್ ಪೋಸ್ಟರ್ ಬಿಡುಗಡೆ ಆಗಿದೆ. ಈ ಸಂದರ್ಭದಲ್ಲಿ ಸತೀಶ್ ನೀನಾಸಂ ಈ ಚಿತ್ರ ನಿರ್ಮಾಣ ಮಾಡೋದಕ್ಕೆ ನಿರ್ಮಾಪಕರ ದೊಡ್ಡ ಪಟ್ಟಿಯೇ ಇತ್ತು. ಕೊನೆಗೆ ಮುನೇಗೌಡ ಅವರು ನಿರ್ಮಾಪಕರಾಗಿದ್ದಾರೆ. ಇದು ಪ್ರೇಕ್ಷಕರ ಸಿನಿಮಾ ಇದಾಗಿದೆ. ಅವರು ಗೆಲ್ಸಿದ್ದಕ್ಕೆ ಮುಂದುವರೆದಂತಹ ಭಾಗ ಮತ್ತೆ ಸೆಟ್ಟೆ ಇರ್ತಾ ಇದೆ ಅಂತ ಕೂಡ ತಿಳಿಸಿದ್ರು. ಇನ್ನು ನಿರ್ದೇಶಕ ಮಹೇಶ್ ಕುಮಾರ್ ಮೊದಲ ಭಾಗದ ಚಿತ್ರವನ್ನ ಬೇರೆ ಭಾಷೆಗಳಿಗೆ ಡಬ್ ಮಾಡಿದಾಗ ಉತ್ತಮ ಪ್ರತಿಕ್ರಿಯೆ ಸಹ ಬಂತು. ಹೀಗಾಗಿ ಈ ಬಾರಿ ಕನ್ನಡದ ಜೊತೆಗೆ ತೆಲುಗು, ತಮಿಳ್ನಲ್ಲೂ ಸಹ ಚಿತ್ರೀಕರಣವನ್ನ ನಾವು ಮಾಡ್ತಾ ಇದ್ದೀವಿ. ಇದು ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ, ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಹೇಳಿದ್ರು ರಚಿತಾ ರಾಮ್ ಅವರು. ಇಲ್ಲೂ ಕೂಡ ನಾನು ಸತೀಶ್ ನೀನಾಸಂ ಟೀಮ್ ಏನಿದೆ ಆ ಟೀಮ್ ಅಂಡ್ ಮತ್ತೆ ಜರ್ಸಿ ಅಂತೆ ಕಿತ್ತಾಡ್ತೀವಿ, ನಮ್ಮ ಪಾತ್ರಗಳ ಮೂಲಕ ಕತೆ ಸಾಗ್ತಾ ಹೋಗುತ್ತೆ ಅಂತ ಹೇಳಿದ್ರು. ಮಂಜು ಪಾವಗಡ ಚಿತ್ರಕ್ಕೆ ಜೊತೆಯಾಗಿದ್ದಾರೆ. ಮುನೇಗೌಡ ನಿರ್ಮಾಣದ ಚಿತ್ರಕ್ಕೆ ಅರ್ಜುನ್ ಜನ್ಯ ಸಂಗೀತ ಇದೆ. ಮಾಸ್ತಿ ಸಂಭಾಷಣೆ, ವಿಶ್ವಜಿತ್ ರಾವ್ ಛಾಯಾಗ್ರಹಣದ ಹೊಣೆಯನ್ನು ಹೊತ್ತಿದ್ದಾರೆ. 6 ವರ್ಷಗಳ ಹಿಂದೆ ರಿಲೀಸ್ ಆದಂತಹ ಸತೀಶ್ ನೀನಾಸಂ ಹಾಗೆ ರಚಿತಾ ರಾಮ್ ಜೋಡಿಯ ಸೂಪರ್ ಹಿಟ್ ಚಿತ್ರ ಅಯೋಗ್ಯ ಸಿನಿಮಾದ ಎರಡನೇ ಸೀಕ್ವಲ್ ಏನಿದೆ ಸೆಟ್ ಇರೋದು ಈಗ ಸಜ್ಜಾಗಿದೆ. ಅಯೋಗ್ಯ ಸಿನಿಮಾದ ಮುಂದುವರೆದ ಕಥೆಯುಳ್ಳಂತಹ ಈ ಸಿನಿಮಾದಲ್ಲಿ ಸತೀಶ್ ನೀನಾಸಂ ಹಾಗೆ ರಚಿತಾ ಏನಿದ್ದಾರೆ ರಚಿತಾ ರಾಮ್ ಅವರು ನಾಯಕ ನಾಯಕಿಯಾಗಿ ನಟಿಸ್ತಾ ಇದ್ದಾರೆ. ಆ ಸಿನಿಮಾ ನಿರ್ದೇಶನ ಮಾಡಿದಂತಹ ಮಹೇಶ್ ಅವರೇ ಈ ಚಿತ್ರದ ನಿರ್ದೇಶಕರಾಗಿದ್ದಾರೆ. ನಾನು ಈ ಕಥೆಯನ್ನ ಕೇಳಿದಾಗ್ಲೇ ಎಕ್ಸೈಟ್ ಆಗಿದ್ದೆ, ಒಂದು ವರ್ಷ ಸ್ಕ್ರಿಪ್ಟ್ ಮೇಲೆ ಕೆಲಸ ಮಾಡಲಾಗಿದೆ ಅಂತ ಹೇಳಿ ರಚಿತಾ ರಾಮ್ ಚಿತ್ರದ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಇದಾಗಿತ್ತು ಇವತ್ತಿನ ಮಯೂರ Agravarthe. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ.
ಒಂದು ರಾಜ್ಯ, 31 ಜಿಲ್ಲೆಗಳು, 31 ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. ಮಯೂರ ನ್ಯೂಸ್ ಸುದ್ದಿವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. ಮಯೂರ ನ್ಯೂಸ್ ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
ಹೊರಗಡೆಯಿಂದ ಅರಮನೆ, ಒಳಗಡೆ ಬಂದರೆ ಸೆರೆಮನೆ.
Bigg Boss season 11 Bigg Boss ಏನ್ ನಡೀತಾ ಇದೆ, ಅಕ್ರಮವಾಗಿ ನಡ್ಕೊಂಡ್ ಬಂದಿರತಕ್ಕಂಥದ್ದು. ಬಿಗ್ ಬಾಸ್ ಸ್ಟಾಪ್ ಯಾಕೆ ಮಾಡ್ತಾ ಇಲ್ಲ? ಕೃಷಿ ಜಾಗ ಇರ್ತಕ್ಕಂಥದ್ರಲ್ಲಿ ಅಲ್ಲಿ ನಡೆಸಕ್ಕೆ ಪ್ರೊವಿಷನ್ ಇಲ್ಲದೆ ಇರ್ತಕ್ಕಂಥ ಜಾಗದಲ್ಲಿ ನೀವು ಹೆಂಗ್ ನಡೆಸ್ತಾ ಇದ್ದೀರಿ?
ನಮಸ್ಕಾರ, ಮಯೂರ ಟಿವಿ ವೀಕ್ಷಕರಿಗೆ ಸ್ವಾಗತ. ಇದು ಪ್ರಚಲಿತ ಕಾರ್ಯಕ್ರಮ. ಕನ್ನಡದ ಬಿಗ್ ಬಾಸ್ ರಿಯಾಲಿಟಿ ಶೋ ಅನ್ನಿಸ್ಕೊಂಡಿರುವಂತಹ ಬಿಗ್ ಬಾಸ್ ವಿವಾದಕ್ಕೆ ಅಷ್ಟೇ ಹೆಸರುವಾಸಿ. ಪ್ರತಿ ಸೀಸನ್ನಲ್ಲೂ ಬಿಗ್ ಬಾಸ್ ಶುರುವಾಗುವಂತಹದಕ್ಕೂ ಮೊದಲು ಆರಂಭವಾಗುವಂತಹ ಕಾಂಟ್ರವರ್ಸಿ ಸೀಸನ್ ಮುಗಿದ ಮೇಲೂ ಕೂಡ ಕೊನೆ ಆಗೋದೇ ಇಲ್ಲ. ಇದೀಗ ಬಿಗ್ ಬಾಸ್ ಮೇಲೆ ಒಂದು ದೊಡ್ಡ ಆಪಾದನೆ ಬಂದಿದೆ. ಎಲ್ಲಾ ಬಿಟ್ಟು ಬಿಗ್ ಬಾಸ್ ರೈತರ ಕೃಷಿ ಭೂಮಿಯನ್ನೇ ಕಬ್ಜಾ ಮಾಡಿಕೊಂಡಿದೆ ಅನ್ನೋದೇ ಈ ಆರೋಪವಾಗಿದೆ. ಕಾನೂನನ್ನೇ ಕಡೆಗಣಿಸಿ ನಿಯಮಗಳನ್ನೆಲ್ಲ ಗಾಳಿಗೆ ತೂರಿದಂತಹ ಬಿಗ್ ಬಾಸ್ ಕೃಷಿ ಭೂಮಿಯ ಒಳಗೆ ಅತಿಕ್ರಮಣ ಮಾಡಿದ್ದಾದ್ರೂ ಹೇಗೆ? ಇಂತಹ ಅನ್ಯಾಯ ನಡೀತಾ ಇದ್ರೂ ಕೂಡ ನಮ್ಮ ಕಾನೂನು ಯಾಕೆ ಕೈಕಟ್ಟಿ ಕುಳಿತುಕೊಂಡಿದೆ? ಬಿಗ್ ಬಾಸ್ ಅಂದ್ರೆ ಸರ್ಕಾರಕ್ಕೂ ಹಾಗಿದ್ರೆ ಭಯಾನ? ಇಷ್ಟಕ್ಕೂ ಅಸಲಿ ಅಕ್ರಮ ನಡೆದಿದ್ದಾದ್ರೂ ಹೇಗೆ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡೋದಕ್ಕೆ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ ಸಾಮಾಜಿಕ ಹೋರಾಟಗಾರ ಹಾಗೆ ಪತ್ರಕರ್ತರಾದಂತಹ ರಾಘವೇಂದ್ರ ಆಚಾರ್ ಅವರು. ಬನ್ನಿ, ಬಿಗ್ ಬಾಸ್ ಮಾಡಿರುವಂತಹ ಅನ್ಯಾಯ ಹಾಗೆ ಅತಿಕ್ರಮಣದ ಬಗ್ಗೆ ರಾಘವೇಂದ್ರ ಆಚಾರ್ ಏನ್ ಹೇಳ್ತಾರೆ ಕೇಳೋಣ.
ಸರ್ ನಮಸ್ತೆ, ನನ್ನ ಹೆಸರು ರಾಘವೇಂದ್ರ ಆಚಾರ್ ಅಂತೇಳಿ, ಸಾಮಾಜಿಕ ಕಾರ್ಯಕರ್ತ ಹಾಗೂ ಪತ್ರಕರ್ತ. ಸರ್, ಈಗ ಇತ್ತೀಚಿನ ದಿನಗಳಲ್ಲಿ ನೋಡಿ, ಈಗೇನು ಬಿಗ್ ಬಾಸ್ ಸೀಸನ್ 10 ಮತ್ತು ಈ ವರ್ಷ ಏನು ಸೀಸನ್ 11 ಬಿಗ್ ಬಾಸ್ ಏನು ನಡೀತಾ ಇದೆಯೋ, ಈ ಹಿಂದೆಯೂ ಸಹ ಈಗ ಏನು ಮುಂದೆ ಏನು ಒಂದು ಬಿಗ್ ಬಾಸ್ ನಡೀತಾ ಇರ್ತಕ್ಕಂಥ ಸ್ಟಾರ್ಟಿಂಗಿಂದ ಬಿಗ್ ಬಾಸ್ ನಡೀತಾ ಇದ್ದು ಒಂದು ಬಿಡದಿ ಹತ್ರ ಒಂದು ಇನೋವೇಟಿವ್ ಫಿಲ್ಮ್ ಸಿಟಿ ಹತ್ರ ನಡೀತಾ ಇರ್ತಕ್ಕಂಥ ಇದು ಒಂದು ಕಮರ್ಷಿಯಲ್ ಆಗಿ ಒಂದು ಬಿಡದಿಯಲ್ಲಿ ಇನೋವೇಟಿವ್ ಫಿಲ್ಮ್ ಸಿಟಿ ಹತ್ರ ನಡೀತಾ ಇದ್ದು. ಈಗ ಇತ್ತೀಚಿನ ದಿನಗಳಲ್ಲಿ ಅಂತಂದರೆ ಲಾಸ್ಟ್ ಇಯರ್ ಅಂತಂದರೆ ಒಂದು 2023 season 10 Bigg Boss season 10 ಅಂತಕ್ಕಂಥದ್ದು ಇದೇ ಕೆಂಗೇರಿ, ಬೆಂಗಳೂರು ದಕ್ಷಿಣ ತಾಲೂಕು ಕೆಂಗೇರಿ ಹೋಬಳಿ ಮಾಳಿಗೊಂಡನಹಳ್ಳಿ ಗ್ರಾಮದ ಸರ್ವೆ ನಂಬರ್ 128/1ರಲ್ಲಿ ಇವತ್ತು ಏನು ಕೃಷಿ ಜಾಗ ಅಂದರೆ ಹಳೇ ಸರ್ವೆ ನಂಬರ್ 26 ಸರ್ಕಾರದ ಗೋಮಾಳ ಜಮೀನು 247 ಎಕರೆ ಪೈಕಿ 128/1 ಕೃಷಿ ಜಾಗದಲ್ಲಿ ಇವತ್ತು ಏನು ಅದು ಸಪ್ರೇಟ್ ಒಂದು ಪಾಣಿ ಇದೆ, 128/1 ಅಂತೇಳಿ 7 ಎಕರೆ 11 ಕುಂಟೆಯಲ್ಲಿ ಇವತ್ತು ಏನು ಇವತ್ತು ಬಿಗ್ ಬಾಸ್ ನಡೀತಾ ಇರ್ತಕ್ಕಂಥ ಜಾಗ. ಇವತ್ತು ಏನಕ್ಕೆ ನಾನು ಇವತ್ತು ಆರೋಪ ಮಾಡ್ತಾ ಇದ್ದೀನಿ ಅಂತಂದರೆ, ಇವತ್ತು ಬಿಗ್